ಆ, ಎಲ್ಲಾ darshan ಅಭಿಮಾನಿಗಳಿಗೂ ಒಂದು ಖುಷಿ ಸುದ್ದಿ ಆಲ್ರೆಡಿ ತಲುಪಾಗಿದೆ. darshan ಅವರಿಗೆ bail ಸಿಕ್ಕಿದೆ, ಎಲ್ಲ ಸಂಭ್ರಮದಲ್ಲಿ ಆ, ಸಂಭ್ರಮದ ಆಚರಣೆಯಲ್ಲಿದ್ದಾರೆ. ಆದ್ರೆ bail ಸಿಕ್ಕ ನಂತರ ಏನೆಲ್ಲ ಪ್ರೊಸೀಜರ್ ಇರುತ್ತೆ, ಮತ್ತೆ ಹೇಗೆಲ್ಲ ಇರಬೇಕು darshan ಅವರು, ಮತ್ತೆ ಏನೆಲ್ಲ ಕಂಡೀಷನ್ಸ್ ಇರುತ್ತೆ, ಸೊ ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ. ಅದಕ್ಕೆ ನಮ್ಮ ಖುದ್ದು ಲಾಯರ್ ಇದ್ದಾರೆ, ಆ, ಕಾರ್ತಿಕ್ ಅವರು ನಮ್ಮ ಜೊತೆ ಇದ್ದಾರೆ, ನಮ್ಮ ಚಾನಲ್ ಜಾಯಿನ್ ಆಗ್ತಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ಆಲ್ರೆಡಿ ನಿಮ್ಗೆ ವಿಷಯ ಗೊತ್ತಾಗಿದೆ.
ಹ್ಮ್.
ಈಗ darshan ಅಭಿಮಾನಿಗಳಿಗಂತೂ ಒಂಥರ ಮುಗಿಲು ಮುಟ್ಟಿದ ಸಂಭ್ರಮ ಇದೆ. ಆ ಈಗ ಒಂದು ದೊಡ್ಡ ಹಗರಣದಲ್ಲಿ ಒಂದು ಸದ್ಯದ ಸದ್ಯ ಪರಿಸ್ಥಿತಿಯಲ್ಲಿ ಒಂದು ರಿಲೀಫ್ ಸಿಕ್ಕಿದೆ bail ಸಿಗೋದ್ರ ಮುಖಾಂತರ. ಸೊ ಈ bail ಸಿಕ್ಕಾಗ ಆ, ಏನೆಲ್ಲ ಪ್ರೊಸೀಜರ್ ಇರುತ್ತೆ ಮತ್ತೆ ಏನೆಲ್ಲ ಕಂಡೀಷನ್ಸ್ ಇರುತ್ತೆ ಮೊದಲನೇ?
ನಾನು ಆರ್ಡರ್ ಶೀಟ್ ಇನ್ನೂ ನೋಡಿಲ್ಲ, ಇನ್ನೂ ಅಪ್ಲೋಡ್ ಆಗಿರಲ್ಲ ಆರ್ಡರ್ ಶೀಟ್.
ಹ್ಮ್ ಹ್ಮ್ ಹ್ಮ್
ಸೊ ಮೋಸ್ಟ್ ಪ್ರಾಬಬಲಿ ಸೋಮವಾರದಷ್ಟರಲ್ಲಿ ಆರ್ಡರ್ ಶೀಟ್ ಅಪ್ಲೋಡ್ ಆಗುತ್ತೆ. ಸೊ ಯೂಶಲಿ ರೆಗ್ಯುಲರ್ bail ಸಿಕ್ಕೇ ಸಿಗುತ್ತಂತ ಹೈಕೋರ್ಟಲ್ಲಿ ನಾನು ನಿಮ್ಮ ಮಾಧ್ಯಮದಲ್ಲಿ ತಿಳಿಸಿದ್ದೆ ತಿಳಿಸಿದ್ದೆ ಸೊ ಈಗ ಸಿಕ್ಕಿದೆ.
ಮುಂಚೆನೆ ಹೇಳಿದ್ರಿ, ಹೌದು.
ಸೊ ಯೂಶಲಿ ಇಂಥ ಕೇಸ್ಗಳಲ್ಲಿ ಕಂಡೀಷನ್ಸು ಎರಡು ಲ್ಯಾಂಡ್ ಶೂರಿಟೀಸ್ ಹಾಕಿರ್ತಾರೆ.
ಹ್ಮ್
ಲ್ಯಾಂಡ್ ಶೂರಿಟಿ ಅಂತ ಹೇಳಿದ್ರೆ ಆ, ಇಬ್ಬರು ಟೂ ಡಿಫ್ರೆಂಟ್ ಓನರ್ಸ್ ಇರ್ತಾರಲ್ಲ, ಅವರು ಮನೆ ಅಥವಾ ಅವರ ಜಮೀನು ಅಗ್ರಿಕಲ್ಚರಲ್ ಲ್ಯಾಂಡ್ ಆಗಿರಲಿ ಏನೇ ಆಗಿರಲಿ, ಅವ್ರದ್ದು ಮ್ಯೂಟೇಷನ್ ಪಾಣಿ ಮತ್ತು ಆರ್ ಟಿ ಸಿ ಮತ್ತು ಅವ್ರದ್ದು ಆಧಾರ್ ಕಾರ್ಡ್ ಏನಿರುತ್ತೆ ಅದನ್ನು ಕೋರ್ಟಿಗೆ ಸಬ್ಮಿಟ್ ಮಾಡಿ ವಿತ್ ಶ್ಯೂರಿಟಿ ಅಫಿಡವಿಟ್ ಮತ್ತು ಡಿಕ್ಲರೇಷನ್ ಅಂತ ಕರೀತಾರೆ. ಆ ಡಿಕ್ಲರೇಷನ್ ಪ್ರಕಾರ ನಾನು ಇಂಥವರಿಗೆ ಆರೋಪಿ ನಂಬರ್ ಟು darshan ಶ್ರೀನಿವಾಸ್ ಅವರಿಗೆ ನಾನು ಶ್ಯೂರಿಟಿಯಾಗಿ ನಿಂತ್ಕೊತಾ ಇದ್ದೀನಿ. ಈ ಕೇಸಲ್ಲಿ ಅವರು ಇನ್ನು ಮುಂದೆ ಎಲ್ಲ ಕೋರ್ಟ್ ಟ್ರಯಲ್ ಏನಿದೆ ಎಲ್ಲ ಡೇಟ್ಗಳಲ್ಲಿಯೂ ಹಾಜರಾಗ್ತಾರೆ. ಸೊ ಇನ್ ಕೇಸ್ ಹಾಜರಾಗಿಲ್ಲ ಅಂತ ಹೇಳಿದ್ರೆ ನೀವು bail ಕ್ಯಾನ್ಸಲ್ ಮಾಡ್ಬೋದು ಹಾಗೂ ನಮ್ಮ ಏನು ನಾನು ಪೇಪರ್ಸ್ ಕೊಟ್ಟಿದ್ದೀನಿ ನಮ್ಮ ಜಾಗನ ನೀವು ತೊಗೊಬೋದು ಅಂತ ಹೇಳಿ ಆ ಡಿಕ್ಲರೇಷನಲ್ಲಿ ಮೆನ್ಷನ್ ಮಾಡಿ ಸೈನ್ ಮಾಡಿ ಆ ಶ್ಯೂರಿಟಿ ಹಾಕೊಂಡು ಶ್ಯೂರಿಟಿ ಕೊಡಬೇಕಾಗಿ ಬರ್ತದೆ. ಈಗ ಈಗಾಗಲೇ ಇಂಟ್ರೀಮ್ ಬೇಲಲ್ಲಿ ಆಚೆ ಇರೋದ್ರಿಂದ ಶ್ಯೂರಿಟಿ ಎಕ್ಸ್ಟ್ರಾ ಹಾಕಿದಾರೋ ಅಥವಾ ಇಂಟ್ರೀಮ್ bail ಶ್ಯೂರಿಟಿನೋ ಇದಕ್ಕೆ ಅಪ್ಲಿಕಬಲ್ ಆಗುತ್ತೋ ಅದಕ್ಕೆ ಎರಡು ಶ್ಯೂರಿಟಿ ಹಾಕಿದ್ರು ಇಂಟ್ರೀಮ್ ಬೇಲ್ಗೆ.
ಹ್ಮ್ ಹ್ಮ್ ಆಗುತ್ತೋ. ಹ್ಮ್ ಹೌದು.
ಅದು ಅದೇನು ಕಂಡೀಷನ್ ಇದೆ ನನಗೆ ಸರಿಯಾಗಿ ಮಾಹಿತಿ ಇಲ್ಲ. ಸೊ ಆದ್ರಿಂದ ಇನ್ ಕೇಸ್ ಎಕ್ಸ್ಟ್ರಾ ಇನ್ನೂ ಎರಡು ಶ್ಯೂರಿಟಿ ಕೊಡಬೇಕು ಅಂತ ಹೇಳಿದ್ರೆ ಸೋಮವಾರ ಬೆಳಿಗ್ಗೆ ಅಡ್ವಾನ್ಸ್ ಅಪ್ಲಿಕೇಶನ್ ಅಂತ ಕರೀತಾರೆ.
ಹ್ಮ್
ಅದು ಬೆಳಿಗ್ಗೆ ಹಾಕಿದ್ರೆ ಮಧ್ಯಾಹ್ನ ಅಷ್ಟರಲ್ಲಿ ಫೈಲು ಕೋರ್ಟ್ ಹಾಲ್ಗೆ ಬರ್ತದೆ. ಬಂದಾದ್ಮೇಲೆ ಶ್ಯೂರಿಟಿ ಯಾರು ಯಾರು ಇದ್ದಾರೆ, ಎರಡು ಶ್ಯೂರಿಟಿನೇ ಯೂಶಲಿ ಹಾಕೋದು. ಅವ್ರು ಬಂದು ನಾನು ಹೇಳ್ದಂಗೆ ಇದೆ ಪ್ರೊಸೀಜರ್ ಪ್ರಕಾರ ಶ್ಯೂರಿಟಿ ಹಾಕ್ತಾರೆ. ಹಾಕಾದ್ಮೇಲೆ ಅವರು ಆಚೆ ಬರುವಂತ ಒಂದು ಪರಿಸ್ಥಿತಿ ಇರ್ತದೆ. ಈಗ ಈ ಕೇಸಲ್ಲಿ ಆಲ್ರೆಡಿ ಆಚೆ ಇರೋದ್ರಿಂದ ಅದೇ ಶ್ಯೂರಿಟಿ ಇನ್ವೋಕ್ ಆಗುತ್ತಾ ಅಥವಾ ಇಲ್ಲಿ ಫ್ರೆಶ್ ಇನ್ನ ಎರಡು ಶ್ಯೂರಿಟಿ ಕೊಡಬೇಕು ಅನ್ನೋದು ನಾವು ಆರ್ಡರ್ ಶೀಟ್ ನೋಡಿ ತಿಳ್ಕೊಬೇಕಾಗುತ್ತೆ.
ಓಕೆ ಸರ್, ಇವಾಗ ಈ ಮೊದಲನೇದಾಗಿ ಎಲ್ಲರಿಗೂ ಡೌಟ್ ಅಂದ್ರೆ, ಈಗ ಆಲ್ರೆಡಿ ಒಂದು ಮಧ್ಯಂತರ ಜಾಮೀನು ಹೊರಗಡೆ ಇತ್ತು, ಅದು ಆಲ್ರೆಡಿ ಡಿಸ ಈ ಮಂತ್ ಹನ್ನೊಂದಕ್ಕೆ ಕ್ಲೋಸ್ ಆಗ್ತಾ ಇತ್ತು.
ಹೌದು.
ಮತ್ತೆ ಇನ್ನು ಅವ್ರು ಮಧ್ಯಂತರ ಜಾಮೀನು ತಗೊಂಡಿದ್ದು ಆ, ಇದಾಗ್ಲಿಕ್ಕೆ ಅಂದ್ರೆ ಮೀನ್ಸ್ ಅವ್ರಿಗೆ ಆಪರೇಷನ್ ಮಾಡ್ಬೇಕಿತ್ತು ಅಥವಾ ಏನೋ ಒಂದು ಆರೋಗ್ಯದ ಪರಿಸ್ಥಿತಿ ಸರಿ ಇಲ್ಲ ಅಂತ. ಈಗ ಇನ್ ನಾರ್ಮಲ್ ಜಾಮೀನು ಸಿಕ್ಕಿದೆ.
ಹ್ಮ್.
ಈಗ ಒಂದ್ ವೇಳೆ ಆಪರೇಷನ್ ಮಾಡಿಸ್ಲಿಲ್ಲ ಅಂದ್ರೆ ಏನಾಗುತ್ತೆ, ಅಥವಾ ಆಪರೇಷನ್ ಮಾಡಿಸ್ಲೇಬೇಕಾ? ಆ ಅದಕ್ಕೂ ಇದಕ್ಕೂ ಏನಾದ್ರು ಸಂಬಂಧ ಇದೆಯಾ?
ಹ್ಮ್. ಅದಕ್ಕೆ ಇದಕ್ಕೆ ಯಾವುದೇ ರೀತಿ ಸಂಬಂಧ ಬರಲ್ಲ.
ಹ್ಮ್.
ಈಗ ಇಂಟ್ರೀಮ್ ಬೇಲು ಆಗಿದೆ.
ಓಕೆ.
ಇಂಟ್ರೀಮ್ ಬೇಲು ಲೆವೆನ್ ತನಕ ಅಷ್ಟೇ ಅದು ವ್ಯಾಲಿಡಿಟಿ ಇದ್ದಿದ್ದು.
ಹ್ಮ್
ಅದಾದ್ಮೇಲೆ ತಿರ್ಗಾ ಅದನ್ನ ಎಕ್ಸ್ಟೆನ್ಷನ್ ಅಪ್ಲಿಕೇಶನ್ ಹಾಕೊಂಡಿದ್ದಾರೆ ಆ, ವಕೀಲರು, ಆ, darshan ಪರ ವಕೀಲರು.
ಹ್ಮ್
ಸೊ ಆ ಎಕ್ಸ್ಟೆನ್ಷನ್ ಅಪ್ಲಿಕೇಶನ್ ಹಾಕೊಂಡಿಂದ ಇರೋದ್ರಿಂದ ಆ ಇಂಟ್ರೀಮ್ ಬೇಲು ನಾನು ಜಡ್ಜ್ ಸಾಹೇಬ್ರು ಏನು ಪ್ರೊನೌನ್ಸ್ ಮಾಡಿದ್ದಾರೆ ಅಂದ್ರೆ ಅದ್ರಲ್ಲಿ ಆರ್ಡರ್, ನಾನು ನೆಕ್ಸ್ಟ್ ಈ ರೆಗ್ಯುಲರ್ ಬೇಲ್ ಅರ್ಜಿ ಯಾವಾಗ ನಾನು ಕೊಡ್ತೀನಿ, ಆರ್ಡರ್ ಜಡ್ಜ್ಮೆಂಟ್ ಬರಿತೀನಿ, ಅಷ್ಟು ತನಕ ಅದು ಎಕ್ಸ್ಟೆಂಡ್ ಇರುತ್ತೆ ಅಂತ ಹೇಳ್ಬಿಟ್ಟು ಲೆವೆಂತ್ ಇಂದ ಇನ್ನೂವರೆಗೂ ಅದು ಎಕ್ಸ್ಟೆನ್ಷನ್ ಅಲ್ಲಿ ಇದೆ, ಆ ಎಕ್ಸ್ಟೆನ್ಷನ್ ಅಪ್ಲಿಕೇಶನ್ ಹಾಕಿರೋದ್ರಿಂದ.
ಓಕೆ.
ಸೊ ಅದಕ್ಕೆ ಇದಕ್ಕೆ ಯಾವುದೇ ರೀತಿ ಸಂಬಂಧ ಬರಲ್ಲ. ಮತ್ತೆ ಆ ಹೆಲ್ತ್ ಅಪ್ಡೇಟ್ಸು ಮತ್ತೆ ಅದು ಇನ್ನಿತರ ಏನೇನಿದೆ ಅದಕ್ಕೆ ಇದಕ್ಕೆ ಯಾವುದೇ ರೀತಿ ರಿಲೇಷನ್ಸ್ ಇರಲ್ಲ. ಆ, ಇವಾಗ darshan ಪಾಡಿ darshan ರೆಗ್ಯುಲರ್ ಜಾಮೀನು ಸಿಕ್ಕಿದೆ.
ಜಾಮೀನು. ಹಾ. ಹ್ಮ್.
ಸೊ ಅವ್ರಿಗೆ ಬೆನ್ನು ನೋವಿತ್ತು, ಆ, ಅದು ಟ್ರೀಟ್ಮೆಂಟ್ ಏನಿದೆ ಅದು ಅವರು ಇಷ್ಟು ದಿನ ಅವರು ಕೋರ್ಟ್ಗೆ ಅದು ಏನಿದೆ ಅದು ಸಲ್ಲಿಸ್ತಾ ಇದ್ರು ಮಾಹಿತಿಯನ್ನ.
ಅದಕ್ಕೆ ಟ್ರೀಟ್ಮೆಂಟ್ ಏನ್ ಬೇಕೋ. ಹ್ಮ್ ಹ್ಮ್
ಈಗ ರೆಗ್ಯುಲರ್ ಬೇಲ್ ಸಿಕ್ಕಿರೋದ್ರಿಂದ ಡಾಕ್ಟರ್ಸ್ನ ಒಂದು ಎಕ್ಸ್ಪರ್ಟ್ಸ್ನ ಒಂದು ಮಾಹಿತಿ ಮಾಹಿತಿನ ತಗೊಂಡು ಯಾವಾಗ ರಿಲಿ ಇದಾಗಬೇಕು, ಅಲ್ಲಿಂದ ಡಿಸ್ಚಾರ್ಜ್ ಆಗಬೇಕು ಅವ್ರು ಆಗ್ಬೋದು.
ಹ್ಮ್
ಆಗ್ಬಿಟ್ಟು ಅವರು ಮುಂದಿನ ಆ, ಇದು ನಾರ್ಮಲ್ ಲೈಫ್ಗೆ ಲೀಡ್ ಲೀಡ್ ಮಾಡ್ಕೊಂಡು ಹೋಗ್ಬೋದು.
ನಾರ್ಮಲ್ ಲೈಫ್ ಏನು ರೂಟೀನ್ ಲೈಫ್.
ಬಟ್ ಈಗ ಈ ಕಂಡೀಷನ್ ರೆಗ್ಯುಲರ್ ಬೇಲ್ ಕಂಡೀಷನ್ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ, ಆ, ನೀವು ಆ, ದೇಶ ಬಿಟ್ಟು ಹೋಗಂಗಿಲ್ಲ, ಪಾಸ್ಪೋರ್ಟ್ನ ಕೋರ್ಟ್ಗೆ ಸಬ್ಮಿಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿರ್ತಾರೆ.
ಹ್ಮ್ ಹ್ಮ್
ಸೊ ಆದ್ರಿಂದ ಅದನ್ನೆಲ್ಲ ಆ ಕಂಡೀಷನ್ಸ್ ಎಲ್ಲ ಕಂಪ್ಲೈಯೇಷನ್ ಮಾಡಿ ಆಮೇಲೆ ಇವರು ಯಥಾ ಪ್ರಕಾರ ಇವರು ಶೂಟಿಂಗ್ ಅಲ್ಲಿ ಭಾಗವಹಿಸ್ಬೋದು.
ಈಗ ಈಗ ಆಲ್ರೆಡಿ ಈಗ ಅವ್ರು ನೆಕ್ಸ್ಟ್ ಶೂಟ್ ಮಾಡ್ಬೇಕಾಗಿರೋದು ಡೆವಿಲ್ ಸಿನಿಮಾ ಆಲ್ರೆಡಿ ಕಮಿಟ್ ಆಗಿದ್ರೆ ಸ್ವಲ್ಪ ಶೂಟಿಂಗ್ ಆಗಿದೆ.
ಹ್ಮ್
ಸೊ ನೀವ್ ಹೇಳೋ ಪ್ರಕಾರ ಅವ್ರು ಶೂಟಿಂಗ್ ಅಲ್ಲಿ ಭಾಗವಹಿಸಬಹುದು.
ಶೂಟಿಂಗ್ ಅಲ್ಲಿ ಭಾಗವಹಿಸ್ಬೋದು.
ಹ್ಮ್
ಬಟ್ ಕರ್ನಾಟಕ ಬಿಟ್ಟು ಬೇರೆ ದೇಶದಲ್ಲಿ ಶೂಟಿಂಗ್ ಮಾಡಬೇಕು ಅಂದ್ರೆ ಕೋರ್ಟ್ನ ಪರ್ಮಿಷನ್ ತಗೊಬೇಕಾಗುತ್ತೆ.
ಹ್ಮ್
ತಿರ್ಗಾ ಒಂದು ಅರ್ಜಿನ ಹಾಕಿ ಇವ್ರಿಗೆ ಈ ತರ ಶೂಟಿಂಗ್ ಇದೆ, ಆ, ಅಲ್ಲಿನೂ ಅವರು ಸೈನ್ ಮಾಡಿರ್ತಾರೆ, ಒಂದು ಡಾಕ್ಯುಮೆಂಟ್ ಸೈನ್ ಮಾಡಿರ್ತಾರೆ, ನಾವು ಇಷ್ಟು ಇಂತಿಷ್ಟು ದಿನಗಳಿಗೆ ನಿಮಗೆ ಶೂಟಿಂಗ್ ಮಾಡ್ಕೊಡ್ತೀವಿ, ನಮ್ಗೆ ಇಂತಿಷ್ಟು ಹಣ ಬರಬೇಕು ಅಂತೇಳಿ ಅವರು ಅಲ್ಲಿ ಅಗ್ರಿಮೆಂಟ್ ಸೈನ್ ಮಾಡಿರ್ತಾರೆ.
ಹ್ಮ್ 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 ಓಕೆ.
ಸೊ ಆ ಅಗ್ರಿಮೆಂಟನ್ನು ನಲ್ ಅಂಡ್ ವೈಡ್ ಆಗಂಗಿಲ್ಲಲ್ಲ, ಅದನ್ನು ನೋಡ್ಕೊಬೇಕಲ್ವ.
ಹ್ಮ್ ಹ್ಮ್
ಸೊ ಆದ್ರಿಂದ ಅವರು ಆ ಒಂದು ಇದನ್ನ ಇಟ್ಕೊಂಡು ಬೇಕಾದ್ರೆ ಬೇರೆ ದೇಶದಲ್ಲಿ ಏನಾದ್ರು ಸಾಂಗ್ ಏನಾದ್ರು ಶೂಟಿಂಗ್ ಗೀಟಿಂಗ್ ಇದ್ರೆ ಅರ್ಜಿನ ಹಾಕ್ಬಿಟ್ಟು ಆ, ಮಾಡ್ಕೊಬೋದು sir.
ಹ್ಮ್
In case court allow ಮಾಡಿದ್ರೆ ನೀವು ಹೋಗಿ ಶೂಟಿಂಗ್ ಮಾಡ್ಕೊಂಡು ವಾಪಸ್ ಬರಂಗಿದ್ರೆ ಒಂದು ಹತ್ತ ಹತ್ತರಿಂದ ಹದಿನೈದು ದಿನದ ಒಳಗಡೆ ನೀವು ಮಾಡ್ಕೊಬೋದು ಅಂತೇಳಿ ಕೋರ್ಟ್ ಇದು ಮಾಡಿ.
ಅಲೋ ಮಾಡಿದ್ರೆ ಮಾಡ್ಬೋದು. ಅಂದ್ರೆ ಕೋರ್ಟ್ ಪರ್ಮಿಷನ್ ತಗೊಂಡು ಅವ್ರು ಹೊರದೇಶಕ್ಕೂ ಹೋಗ್ಬೋದು, ಶೂಟಿಂಗು ಮಾಡ್ಬೋದು.
ಹೌದು. ಹೌದು, ಪಾಸ್ಪೋರ್ಟ್ ಪಾಸ್ಪೋರ್ಟ್ ತಗೊಂಡ್ಬಿಟ್ಟಿರುತ್ತೆ ಈಗ.
ಅಂದ್ರೆ ಓಕೆ.
ಪಾಸ್ಪೋರ್ಟ್ ಮತ್ತೆ ಅವ್ರ ಒರಿಜಿನಲ್ ಅಡ್ರೆಸ್ ಪ್ರೂಫ್ ಎಲ್ಲಾನು ಇದೆ ಕೋರ್ಟ್ ನಾವು ಒಂದು ಸುಪರ್ದಿಯಲ್ಲಿ.
ಹ್ಮ್ ಓಕೆ, ಈಗ ಶೂಟಿಂಗ್ ಈಗ ಒಂದು ಓಕೆ, ಈಗ ಆಲ್ರೆಡಿ ಕಮಿಟ್ ಆಗಿದೆ. ಅದೇ ಅದ್ರ ಜೊತೆಗೆ ಬೇರೆ ನಾರ್ಮಲ್ ಆಗಿ ಇನ್ನೊಂದು ಸಿನಿಮಾ ಒಪ್ಕೊಳ್ಳುವಂತದ್ದಾಗ್ಲಿ ಅಥವಾ ಬೇರೆ ಬೇರೆ ಸಿನಿಮಾಗಳು ಬಂದಾಗ ಇದು ಮುಗಿಸಿ ಬೇರೆ ಸಿನಿಮಾ ಮಾಡುವಂಥದ್ದು, ಈ ಸೊ ಈ ರೂಟೀನ್ ನಾರ್ಮಲ್ ಲೈಫ್ ಅಲ್ಲಿ ಏನ್ ಮಾಡ್ತಾರೋ ಆತರ ಎಲ್ಲ ಕೆಲಸಗಳು ಮಾಡ್ಕೊಂಡು ಹೋಗ್ಬೋದಾ?
ಸರ್, ನಾರ್ಮಲ್ ಲೈಫಲ್ಲಿ ಏನೇನು ಮಾಡ್ಬೋದು ಎಲ್ಲ ಮಾಡ್ಕೊಂಡು ಹೋಗ್ಬೋದು.
ಓಕೆ.
ಫಾರ್ ಎಕ್ಸಾಂಪಲ್ಲು ಈಗ ಚೈತ್ರ ಕುಂದಾಪುರ ಅಂತ ಅವ್ರ ಮೊನ್ನೆ ವಾರೆಂಟ್ ವಾರೆಂಟ್ ಆಗಿತ್ತು, ವಾರೆಂಟ್ ರೀಕಾಲ್ ಮಾಡ್ಕೊಂಡು ತಿರ್ಗಾ ಬಿಗ್ ಬಾಸ್ ಹೋಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಹೌದು, ಬಿಗ್ ಬಾಸ್ ಸ್ಪರ್ಧೆ. ಓಕೆ.
ಸೊ ಈ ತರ ಇರ್ತದೆ.
ಹ್ಮ್
ಏನ್ ಬೇಕಾದ್ರೂ ಮಾಡ್ಕೊಂಡು ಹೋಗ್ಬೋದು, ಬಟ್ ಕೋರ್ಟ್ನ ಗಮನಕ್ಕೆ ತರಬೇಕು.
ಹ್ಮ್ ಹ್ಮ್
ಗಮನಕ್ಕೆ ತಂದು ನಾವು ಮಾಡ್ಕೊಬೇಕಾಗುತ್ತೆ.
ಅಂದ್ರೆ ಅಂತೂ ಅಭಿಮಾನಿಗಳು ತುಂಬಾ ಖುಷಿ, ಯಾಕಂದ್ರೆ ನಮ್ಮ ಬಾಸ್ ಹೊರಗಡೆ ಬಂದು ಸಿನಿಮಾ ಮಾಡ್ತಾರೆ.
ಹ್ಮ್
ಸಿನಿಮಾ ನೋಡೋಕೋಸ್ಕರ ತುಂಬಾ ಜನ ಕಾಯ್ತಾವ್ರೆ. ಅವರು ಬೇಲೆ ಆಗಿರ್ಲಿಲ್ಲ ಅಂತ ಟೈಮಲ್ಲೇನೆ ಅಭಿಮಾನಿಗಳು ನಮ್ಮ ಬಾಸ್ ಸಿನಿಮಾ ಯಾವಾಗ ಬರುತ್ತೆ, ಆ, ನಮ್ದು ಡೆವಿಲ್ ಸಿನಿಮಾ ಬರ್ಬೇಕು, ನಾವು ಹಬ್ಬ ಮಾಡ್ತೀವಿ, ಜಾತ್ರೆ ಮಾಡ್ತೀವಿ ಅಂತ ಕಾಯ್ತಾರೆ. ಸೊ ಅವ್ರಿಗಂತೂ ಖುಷಿ ಅಂತಾನೆ ಹೇಳ್ಬೋದು.
ಖಂಡಿತ.
ಆ, ಈಗ ಸರ್, ಈಗ ಅವರು ಸಿನಿಮಾದಲ್ಲಿ ಭಾಗವಹಿಸ್ಬೋದು ಒಂದು, ಇನ್ನ ಮಾಧ್ಯಮಗಳಲ್ಲಿ ಪ್ರೆಸ್ ಮೀಟ್ ಮಾಡುವಂತದ್ದಾಗ್ಲಿ ಅಥವಾ ಹೇಳಿಕೆ ಕೊಡುವಂತದ್ದಾಗ್ಲಿ, ಸೊ ಅದರಲ್ಲೆಲ್ಲ ಕಂಡೀಷನ್ಸ್ ಎಲ್ಲ ಇದೆ.
ಹ್ಮ್ ಅದೆಲ್ಲ ರೆಗ್ಯುಲರ್ ಬೇಲ್ ಸಿಕ್ಕಿರೋದ್ರಿಂದ ಅದೆಲ್ಲ ಯಾವುದೇ ರೀತಿ ಕಂಡೀಷನ್ಸ್ ಇರಲ್ಲ. ಬಟ್ ನನ್ನ ಪ್ರಕಾರ ಅವರು ಯಾವುದೇ ರೀತಿ ಪ್ರೆಸ್ ಮುಂದೆ ಬರಲ್ಲ ಅಂತ ಕಾಣುತ್ತೆ ಈಗಲೇ.
ಹ್ಮ್ ಹ್ಮ್
ಯಾವ್ದಾನ ಒಂದು ಈಗ ಡೆವಿಲ್ ಮೂವಿ ಇದೆ ಅಂತ ಹೇಳಿದ್ರಿ, ಆ ಪ್ರಮೋಷನ್ ಟೈಮಲ್ಲಿ ಬೇಕಾದ್ರೆ ಬರ್ಬೋದು.
ಪ್ರಮೋಷನ್ ಟೈಮಲ್ಲಿ ಅಥವಾ
ಈಗಲೇ ಅವರು ಯಾವುದೇ ರೀತಿ ರಿಯಾಕ್ಷನ್ಸ್ ಮೀಡಿಯಾ ಕೊಡಲ್ಲ.
ಕೊಡಂಗಿಲ್ಲ. ಬಟ್ ಈ ಕೇಸ್ ಬಗ್ಗೆ ಮಾತಾಡ್ಬೋದಾ? ರಿಯಾಕ್ಷನ್ ಯಾರಾದ್ರು ಕೇಳಿದ್ರೆ ಈ ಕೇಸ್ ಬಗ್ಗೆ ಏನಾದ್ರು ರಿಯಾಕ್ಟ್ ಮಾಡ್ಬೋದು?
ಕೋರ್ಟ್ ಸುಪರ್ದಿಯಲ್ಲಿ ಇರೋದ್ರಿಂದ ಟ್ರಯಲ್ ಇನ್ನೂ ಮುಗ್ದಿಲ್ಲ.
ಹ್ಮ್ ಹ್ಮ್ ಓಕೆ,
ಇವಾಗ ಬರೀ bail ಸಿಕ್ಕಿದೆ. bail ಸಿಕ್ಕಿದ್ರೆ ಪರ್ಮನೆಂಟ್ ರಿಲೀಫ್ ಅಂತ ಅಲ್ಲ, ಇದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ವೇ ಅಲ್ಲ.
ಸೊಲ್ಯೂಷನ್ ಅಲ್ಲ ಇದು. ಹಾ.
ಇದನ್ನ ಟ್ರಯಲ್ ಮುಗಿಸ್ಕೊಂಡು ಕ್ಲೀನ್ ಆಗಿ ವೈಟ್ ಶೀಟ್ ಆಗಿ ಇನ್ನ ಅವರು ಆಚೆ ಬರಬೇಕಾಗಿದೆ. ಆ ಟ್ರಯಲ್ ಅಲ್ಲಿ ಸ್ಟೇಜಸ್ ಆಫ್ ಕ್ರಿಮಿನಲ್ ಕೇಸಸ್ ಅಂತ ಬರುತ್ತೆ.
ಹ್ಮ್ ಹ್ಮ್
ಫಸ್ಟ್ ಈಗ ಅಪಿಯರೆನ್ಸ್ ಆಫ್ the accused, ಹದಿನೇಳು ಜನ ಆರೋಪಿಗಳು ಇರ್ತಾರೆ. ಆ ಹದಿನೇಳು ಜನ ಕೋರ್ಟ್ ಮುಂದೆ ಬಂದು ಅಪಿಯರ್ ಆಗಬೇಕು. ಅದೊಂದು ಫಸ್ಟ್ ಸ್ಟೇಜ್ ಇರ್ತದೆ.
ಹ್ಮ್ ಓಕೆ.
ಆ ಸ್ಟೇಜ್ ಆದ್ಮೇಲೆ ಮುಗಿಯುತ್ತೆ.
ಹ್ಮ್ ಹ್ಮ್
ನೆಕ್ಸ್ಟ್ ಚಾರ್ಜ್ ಅಂತ ಮಾಡ್ತಾರೆ. ಡಿಸ್ಚಾರ್ಜ್ ಏನಾದರೂ ಏನಾದರೂ ಗ್ರೌಂಡ್ಸ್ ಇದ್ರೆ ಅವ್ರ ವಕೀಲರು ಹಾಕೊಬೋದು, ಅಲ್ಲಿಗೆ ಅಲ್ಲಿಗೆ ಡಿಸ್ಚಾರ್ಜ್ ಮಾಡ್ಕೊಂಡು.
ಹ್ಮ್
ಬಟ್ ಇದು ಮರ್ಡರ್ ಕೇಸ್ ಆಗಿರೋದ್ರಿಂದ there are sufficient evidence. So ಮೂರ್ ಸಾವಿರ ಪುಟ ಚಾರ್ಜ್ ಶೀಟ್ ಇರೋದ್ರಿಂದ ಡಿಸ್ಚಾರ್ಜ್ ಆಗುವಂತ ಸಾಧ್ಯತೆ ಇರಲ್ಲ.
ಹ್ಮ್ ಹ್ಮ್
ಸೊ ಚಾರ್ಜ್ ಮಾಡಿಕೊಂಡು ಎವಿಡೆನ್ಸ್ ಪೋಸ್ಟ್ ಆಗುತ್ತೆ. ನೆಕ್ಸ್ಟ್ ಪ್ರಾಸಿಕ್ಯೂಷನ್ ಎವಿಡೆನ್ಸ್ ಅಂತ ಇರುತ್ತೆ. ಆ ಪ್ರಾಸಿಕ್ಯೂಷನ್ ಎವಿಡೆನ್ಸ್ ಅಲ್ಲಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವ್ರು ಎವಿಡೆನ್ಸ್ ಮಾಡ್ತಾರೆ. ಅವ್ರು ಏನೇನು ಸಾಂದರ್ಭಿಕ ಸಾಕ್ಷಿಗಳಾಗ್ಲಿ, ಐ ವಿಟ್ನೆಸ್ ಆಗಲಿ, ಏನೇನಿದೆ ಅದ ಅದನ್ನೆಲ್ಲ ಇಲ್ಲಿ ಬಾಕ್ಸ್ ಅಲ್ಲಿ ಅದನ್ನ ಅಗೇನ್ ಎಕ್ಸಾಮಿನೇಷನ್ ಮಾಡ್ತಾರೆ, ಎಕ್ಸಾಮಿನೇಷನ್ ಚೀಫ್. ಅದಾದ್ಮೇಲೆ ಡಿಫೆನ್ಸ್ ವಕೀಲರು, darshan ಪರ ವಕೀಲರು ಯಾರು ಇರ್ತಾರ ಅದನ್ನ ಕ್ರಾಸ್ ಪಾರ್ಟಿಸಬಲ್ ಮಾಡ್ತಾರೆ, ಕ್ರಾಸ್ ಎಕ್ಸಾಮಿನೇಷನ್ ಮಾಡ್ತಾರೆ.
ಹ್ಮ್ ಹ್ಮ್
ಅದಾದ್ಮೇಲೆ statement of the accused, three one three statement ಅಂತ ಕರೀತಾರೆ, ಸ್ಟೇಟ್ಮೆಂಟ್ ಕೇಳ್ತಾರೆ.
ಹ್ಮ್ ಹ್ಮ್
ಅದಾದ್ಮೇಲೆ ತಿರ್ಗಾ ಆರ್ಗ್ಯುಮೆಂಟ್ ನಡೆಯುತ್ತೆ ಅದ್ರ ಮೇಲೆ, ಆಮೇಲೆ ಜಡ್ಜ್ಮೆಂಟ್ ಪೋಸ್ಟ್ ಆಗ್ತದೆ. ಇದೆಲ್ಲ ನಡೆಯೋದಕ್ಕೆ ಒಂದರಿಂದ ಒಂದೂವರೆ ವರ್ಷ, ಎರಡು ವರ್ಷ ಒಳಗಡೆ ನಡೆಯುತ್ತೆ. ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅಲ್ಲಿ ಮುಗಿಯುತ್ತೆ.
ಓಕೆ. ಹಾ, ಅಂದ್ರೆ ಆಲ್ಮೋಸ್ಟ್ ಒಂದೂವರೆ ವರ್ಷದಲ್ಲಿ ಗೊತ್ತಾಗ್ಬಿಡುತ್ತೆ ಅವ್ರದ್ದು ಏನು ಇನ್ವೆಸ್ಟಿಗೇಷನ್.
ಹೌದು ಹೌದು, ಇದಿನ್ನು ಪೂರ್ತಿಯಾಗಿ ಮುಗ್ದಿಲ್ಲ.
ಹ್ಮ್ ಹ್ಮ್
ಈಗ ಇನ್ನು ಕನ್ವಿಕ್ಷನ್ ಅಕ್ವಿಟ ಅದಿನ್ನು ತಿಳಿಬೇಕಾಗಿದೆ ಮುಂದಿನ ದಿನಗಳಲ್ಲಿ.
ಹ್ಮ್ ಹ್ಮ್
ಹಾಗೆ bail is a primary stage, ಅದು bail ಆಗಿದೆ.
ಹ್ಮ್ ಸರ್, ಇವಾಗ ಇಂಥ ಟೈಮಲ್ಲಿ ಈಗ ಆ, darshan ಅವರ ಅಭಿಮಾನಿಗಳು, ಈಗ darshan ಅವರು ಈಗ ಗೊತ್ತಿರೋ darshan ಅಂದ್ರೆ ಒಂದು ಟಾಪಿಕ್. ಈಗ ಕೆಲವರಿಗೆ darshan ಒಳಗಡೆ ಇದ್ರು ಮಾತಾಡ್ತಾರೆ, ಹೊರಗಡೆ ಇದ್ರು ಮಾತಾಡ್ತಾರೆ.
ಹೌದು.
ಈಗ ಮತ್ತೆ ಕೆಲವರು ಉಟ್ಕೋಬಹುದು, ಆ darshan ಹಂಗೆ, darshan ಅಲ್ಲಿ ಹಿಂಗ್ ಮಾಡಿದ್ದ, darshan ಅಲ್ಲಿ ಅಲ್ಲಿ ಹೊಡೆದಿತ್ತು, ಆ ಕೇಸು ಈ ಕೇಸು. ಯಾಕಂದ್ರೆ ನೆಗೆಟಿವ್ ಮಾತಾಡೋರು ತುಂಬಾ ಜನ ಇದ್ದಾರೆ, ಪಾಸಿಟಿವ್ ಮಾತಾಡೋರು ತುಂಬಾ ಇದ್ದಾರೆ. ಅವರ ಅಭಿಮಾನಿಗಳು ಎಷ್ಟು ಕೋಟಿ ಜನ ಇದ್ದಾರೋ ಅಷ್ಟೇ ವಿರೋಧಿಗಳು ಇದ್ದಾರೆ darshan ಅವರು. ಸೊ ಈ ತರ ಇದ್ದಾಗ ಯಾರಾದ್ರೂ ವಿರೋಧಿಗಳು ಅಥವಾ ಅವ್ರಿಗೆ ಆಗದೆ ಇರೋರು ಯಾರೋ darshan ಬಗ್ಗೆ ಇಲ್ಲದ ಸಲ್ಲದ ಆರೋಪಗಳು ಅಥವಾ ಇರೋ ಇರೋ ಆರೋಪಗಳು ಏನೇ ಆಗ್ಲಿ, ಆ ಆರೋಪಗಳಿಗೆ ಅಭಿಮಾನಿಗಳು ರಿಯಾಕ್ಟ್ ಮಾಡಿ ಅಥವಾ ಅಭಿಮಾನಿಗಳು ಅವರಿಗೆ ಬೆದರಿಕೆ ಹಾಕಿ ಈ ತರ ಏನಾದ್ರು ಮತ್ತೆ ಮತ್ತೆ ಈ ಗೊಂದಲಗಳು ಸೃಷ್ಟಿ ಆದ್ರೆ ಸೊ ಅದು ಈ ಕೇಸ್ಗೆ ಏನಾದ್ರು ತೊಂದರೆ ಆಗುತ್ತಾ?
ಅದೇ ರಿಯಾಕ್ಟ್ ಮಾಡದೇ ಇರೋದು ಒಳ್ಳೇದು ನನ್ನ ಪ್ರಕಾರ.
ಹ್ಮ್ ಹ್ಮ್
ಯಾಕಂದ್ರೆ ಕೇಸ್ ಇನ್ನು ಕೋರ್ಟಲ್ಲಿ ಇರೋದ್ರಿಂದ ಕೇಸ್ ಮುಗಿಯೋ ತನಕ ರಿಯಾಕ್ಟ್ ಮಾಡದೇ ಇರೋದು ತುಂಬಾ ಒಳ್ಳೇದು. ಅವ್ರ ಕೇಸ್ಗೂ ಹೆಲ್ಪ್ ಆಗುತ್ತೆ.
ಹ್ಮ್
ಇಲ್ಲ ಅಂತ ಹೇಳಿದ್ರೆ ಪ್ರಾಸಿಕ್ಯೂಷನ್ಗೆ ಇವ್ರು ರಿಯಾಕ್ಟ್ ಮಾಡಿದ್ರೆ ಪ್ರಾಸಿಕ್ಯೂಷನ್ಗೆ ಒಂದು ದಾರಿ ಮಾಡಿಕೊಟ್ಟಂಗೆ ದಾರಿ ಮಾಡಿಕೊಟ್ಟಂಗಾಗುತ್ತೆ bail ಕ್ಯಾನ್ಸಲ್ ಮಾಡೋದಕ್ಕೆ.
ಅಸ್ತ್ರ ಒಂದು ಅಸ್ತ್ರ ಸಿಕ್ಕಂಗೆ. ಹ್ಮ್ ಹ್ಮ್
ಅವರು ಸುಪ್ರೀಂ ಕೋರ್ಟ್ಗೆ ಬೇಕಾದ್ರೆ ಅಪೀಲ್ ಮಾಡುವಂತ ಪ್ರಾವಿಷನ್ ಇದೆ. ಸೊ ಆದ್ರಿಂದ ಇವರು ಮಾಡದೇ ಇರೋದು ಒಳ್ಳೇದು. ಇದ್ರಲ್ಲಿ ಲೂಪ್ ಹೋಲ್ಸ್ ಜಾಸ್ತಿ ಇರೋದ್ರಿಂದ ಕೇಸ್ ನನ್ನ ಪ್ರಕಾರ ಅಕ್ವಿಟ್ ಆಗುವಂತ ಅಂತ ಚಾನ್ಸಸ್ ಜಾಸ್ತಿ.
ಸರ್, ಈಗ ನೀವು ಆಲ್ರೆಡಿ ಕೇಸ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ, ಆ, ಏನೆಲ್ಲ ಲೂಪ್ ಹೋಲ್ಸ್ ಇದೆ ಮತ್ತೆ ಏನೆಲ್ಲ ಪ್ಲಾನ್ ಮಾಡಲಾಗಿದೆ ಅಂತ ಹೇಳಿದ್ರಿ.
ಹೌದು ಹೌದು.
ಆ, ಯಾವ ಆಧಾರದ ಮೇಲೆ bail ಆಗಿರ್ಬೋದು, ಅಂದ್ರೆ ಏನೆಲ್ಲ ಪಾಯಿಂಟ್ಸ್ ನ ಇಟ್ಕೊಂಡು ಆ ಜಡ್ಜ್ ಸಾಹೇಬ್ರು bail ಕೊಟ್ಟರು?
ಅದೇ ಪೋಸ್ಟ್ ಮಾರ್ಟಮ್ ಡಿಲೇ ಆಗಿದೆ.
ಹ್ಮ್
ಆ, ಅದು ಮ್ಯಾಜಿಸ್ಟ್ರೇಟ್ ಮುಂದೆ ಮಾಡಬೇಕು. ಇವೆಲ್ಲ ಇರ್ತವೆ ರಕ್ತದ ಕಲೆ ಬಗ್ಗೆ. ಮತ್ತೆ ಶೂ ಅಂತ ಹೇಳಿ ಚಪ್ಪಲಿ ಸೀಸ್ ಮಾಡಿ, ಚಪ್ಪಲಿ ಅಂತ ಹೇಳಿ ಶೂ ಸೀಸ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹಾ ಹೌದು.
ಸೊ ಇವೆಲ್ಲ ಇರ್ತಾವಲ್ಲ, ಸೊ ಇವೆಲ್ಲ ಒಂದು ಇದ್ರ ಮೇಲೆ. ಮತ್ತೆ ಸಾಕ್ಷ್ಯಾದ ಐ ವಿಟ್ನೆಸ್ ಇದೆ ಅಂತ ಹೇಳಿದ್ದಾರೆ.
ಹ್ಮ್
So, ಅದನ್ನ ಐಡೆಂಟಿಫಿಕೇಶನ್ ಪೀರಿಯಡ್ ಅಂತ ಕರೀತಾರೆ.
ಹ್ಮ್ ಹ್ಮ್
ಐ ವಿಟ್ನೆಸ್ ಐ ವಿಟ್ನೆಸ್ ಈಗ ಇದ್ರೆ ಅವ್ರನ್ನ identification parade under section nine of the Evidence Act ಮಾಡಬೇಕು. ನಾವು followed by section seven of ಭಾರತೀಯ ಸಾಕ್ಷ್ಯ ಅಧಿನಿಯಮ.
ಹ್ಮ್
ಅಂದ್ರೆ ಈಗ ನಾನು ಈ ಅಫೆನ್ಸ್ನ ನೋಡಿದ್ದೀನಿ ಅಂತ ಯಾರಾದ್ರೂ ಬಂದು ಹೇಳಿಕೆ ಕೊಟ್ರೆ ಅದನ್ನ ತಹಸೀಲ್ದಾರ್ ಮುಂದೆ ಅಥವಾ ಮ್ಯಾಜಿಸ್ಟ್ರೇಟ್ ಮುಂದೆ ಅದನ್ನ ಹೇಳಿಕೆನ ದಾಖಲಿಸಬೇಕಾಗ್ತದೆ. ಅದನ್ನ ಐಡೆಂಟಿಫಿಕೇಶನ್ ಪೆರೇಡ್ ಅಂತ ಕರೀತಾರೆ.
ಹ್ಮ್
ಅದನ್ನ ಈ ಕೇಸಲ್ಲಿ ಅವ್ರು ಮಾಡಿಲ್ಲ.
ಓ
ಮತ್ತೆ ಬೇರೆ ಯಾವ್ದನ್ನ ಸಾಕ್ಷ್ಯಾಧಾರಗಳಿದ್ರೆ ಎಕ್ಸ್ಟ್ರಾ ಜುಡಿಷಿಯಲ್ ಕನ್ ಕನ್ಫೆಷನ್ ಅಂತ ಕರೀತಾರೆ, ಅದನ್ನ ಮಾಡ್ಕೊಬೋದಾಗಿತ್ತು, ಅದನ್ನು ಮಾಡಿಲ್ಲ. ಸೊ ಇವೆಲ್ಲ ಆ, ಹಲವಾರು ಲೂಪ್ ಹೋಲ್ಸ್ಗಳು ಇರ್ತವೆ. ಮತ್ತೆ ಪೊಲೀಸ್ ಮ್ಯಾನ್ಯುವಲ್ ಪ್ರಕಾರ ಕೆಲವೊಂದು ಲೂಪ್ ಹೋಲ್ಸ್ ಇರ್ತದೆ, ಅದನ್ನ ಯಾವ್ದು ಇವ್ರು ಫಾಲೋ ಮಾಡಿರಲ್ಲ. ಪೊಲೀಸ್ ಮ್ಯಾನ್ಯುವಲ್ ಪ್ರಕಾರ ಏನ್ ಮಾಡ್ಬೇಕಾಗಿತ್ತು ಅದನ್ನ.
ಹ್ಮ್ ಹ್ಮ್
ಯಾಕಂದ್ರೆ ಯಾಕಂದ್ರೆ ಈ ಕೇಸು ಡೈರೆಕ್ಟ್ ಕಂಪ್ಲೇಂಟ್ ಬಂದಿಲ್ಲ.
ಓಕೆ ಹೌದು
ಇದು ಹಂಡ್ರೆಡ್ ಫೋನ್ ಮಾಡಿ ಯಾವುದೋ ಒಂದು ಅನ್ಯಾಚುರಲ್ ಡೆತ್ ಆಗಿದೆ ಅಂತ ಹೇಳ್ಬಿಟ್ಟು ಒಬ್ಬ ಕಂಪ್ಲೇಂಟ್ ಕೊಟ್ಟಿರೋದು, ಹೊಯ್ಸಳಕ್ಕೆ ಫೋನ್ ಮಾಡಿ.
ಹೌದು.
ಸೊ ಆಗಿರೋದ್ರಿಂದ ಸೊ ನಮ್ಗೆ ತುಂಬಾ ಲೂಪ್ ಹೋಲ್ಸ್ಗಳು ಪೊಲೀಸ್ ಮ್ಯಾನ್ಯುವಲ್ ಪ್ರಕಾರ ಅಲ್ಲಿ ಈ ಟೆಕ್ನಿಕಲ್ ಗ್ರೌಂಡ್ಸ್ ಜಾಸ್ತಿ ಸಿಕ್ಕಿದೆ. ಸೊ ಆದ್ರಿಂದ bail ಆಗಿದೆ.
ಹ್ಮ್ ಅಂದ್ರೆ ಈಗ bail ಆಗ್ಲಿಕ್ಕೆ ಈಗ ಪೊಲೀಸ್ನವ್ರು ಏನು ಲೋಪದೋಷಗಳು ಅಂದ್ರೆ ಇನ್ವೆಸ್ಟಿಗೇಷನ್ ಅಲ್ಲಿ ಏನೆಲ್ಲ ಆಯ್ತೋ ಅದೇ ಮೇನ್ ರೀಸನ್.
ಮೇನ್ ರೀಸನ್ ಅದೇ ಇರುತ್ತೆ.
ಹ್ಮ್
ಮತ್ತೆ ಇದರಲ್ಲಿ ಐ ವಿಟ್ನೆಸ್ ನನ್ನ ಪ್ರಕಾರ ಇಲ್ಲ ಅಂತ ಕಾಣುತ್ತೆ. ಇಬ್ರು ಏನೋ ಇದಾರೆ ಅಂತ ಹೇಳ್ತಾ ಇದಾರೆ, ಬಟ್ ಅವ್ರು darshan ಕೊಲೆ ಮಾಡಿರೋದು ನೋಡಿರ್ಬೇಕಲ್ಲ, darshan ಶೆಡ್ಗೆ ಹೋಗಿರೋದು ನೋಡಿದ್ದಾರೆ, darshan ಹೊಡಿತಾ ಇರೋದು ಮತ್ತೆ ಕೊಲೆ ಮಾಡಿರೋದು ನೋಡಿ ನೋಡಿರ್ಬೇಕು.
ಓಕೆ ಹ್ಮ್
ನೋಡಿದ್ರೆ ಅದನ್ನ ಹೇಳಿಕೆಯಲ್ಲಿ ದಾಖಲಿಸಿರ್ಬೇಕು, ಅದನ್ನ ಐಡೆಂಟಿಫಿಕೇಶನ್ ಪೆರೇಡ್ ಮಾಡಿರ್ಬೇಕು.
ಹ್ಮ್
ಅಂದ್ರೆ identification it is not a right of accused.
Hmm hmm
ಆ, ಅದು ನಮ್ಗೆ ಒಂದು ಇದು ಒಂದು ಗ್ರೌಂಡ್ ಆಗುತ್ತೆ ಅಷ್ಟೇ.
ಓಕೆ.
ಅದನ್ನ ರೈಟ್ ಆಫ್ ಎ ಅಕ್ಯೂಸ್ಡ್ ತರ ನಾವು ಅದಕ್ಕೆ ಇದು ಮಾಡಕ್ ಹೋಗ್ಬಾರ್ದು. ಸೊ
ಆ, ಇದೆಲ್ಲ ಆದ್ಮೇಲೆ ಈಗ bail ಆಯ್ತು, ಅವ್ರು ಹೊರಗಡೆ ಬಂದ್ರು, ನಾರ್ಮಲ್ ಜೀವನ ಇದ್ ಮಾಡ್ತಾ ಇರ್ತಾರೆ. ಸೊ ಈ ಕೇಸ್ಗೆ ಎಷ್ಟ್ ದಿನಕ್ಕೆ ಒಂದ್ಸಲ ಕೇಸ್ ನಡೀತಾ ಇರುತ್ತೆ, ಯಾವ ಯಾವ ಭಾಗವಹಿಸಬೇಕಾಗುತ್ತೆ? ಈಗ ಒಂದ್ ವೇಳೆ ಅವ್ರಿಗೆ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ಅವ್ರು ಕೋರ್ಟ್ಗೆ ಹೋಗ್ಲೇಬೇಕಾ, ಹೋಗದೆ ಇದ್ರು ನಡೀತಾ? ಸೊ ಅದೆಲ್ಲ ಹೇಗೆ ನಡೀಯುತ್ತೆ ಪ್ರೊಸೀಜರ್ ಟ್ರಯಲ್ಸ್?
ಈಗ ಕಂಡೀಷನ್ಸ್ ಅಲ್ಲಿ ಕಂಡೀಷನ್ ಅಲ್ಲಿ ಆಲ್ರೆಡಿ ಮಾನ್ಯ ಹೈಕೋರ್ಟ್ ಮೆನ್ಷನ್ ಮಾಡ್ಬಿಟ್ಟಿರುತ್ತೆ, ಎಲ್ಲಾ ಡೇಟ್ಗಳಲ್ಲಿಯೂ ಇವರು ಟ್ರಯಲ್ ಅಲ್ಲಿ ಹಾಜರ್ ಆಗ್ಲೇಬೇಕು ಅಂತ ಮೆನ್ಷನ್ ಮಾಡ್ಬಿಟ್ಟು.
ಹ್ಮ್ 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 ಹ್ಮ್
ಬಟ್ ಕೆಲವೊಂದು ಆ, ಸಂದರ್ಭದಲ್ಲಿ ಇವರು ಈಗ ಆಪರೇಷನ್ ಏನಾದ್ರೂ ಇನ್ ಮುಂದೆ ನಡೆದ್ರೆ, ಈ ವೀಕಲ್ಲಿ ಅಥವಾ ನೆಕ್ಸ್ಟ್ ವೀಕಲ್ಲಿ ಆಪರೇಷನ್ ನಡೆದ್ರೆ ಅವ್ರಿಗೆ ಬೆಡ್ ರೆಸ್ಟ್ ಬೇಕಾಗುತ್ತೆ.
ಓಕೆ. ಹ್ಮ್ ಹ್ಮ್
Two to three months bed rest ಬೇಕಾಗುತ್ತೆ. ಸೊ ಆ ಬೆಡ್ ರೆಸ್ಟ್ ಟೈಮಲ್ಲಿ ಏನ್ ಮಾಡ್ಬೋದು, ಬರಕ್ಕಾಗಿಲ್ಲ ಅನ್ನೋದು ನಿಮ್ಮ ಪ್ರಶ್ನೆ.
ಹ್ಮ್ ಹ್ಮ್
ಆಗ exemption application under section three seventeen ಅಂತ ಬರ್ತದೆ.
ಓಕೆ.
ಸೊ ನನಗೆ ಈ ಥರ ಹುಷಾರಿಲ್ಲ, ಬೆನ್ನೋವಾಗಿದೆ, ಈಗ L four and L five ನಮಗೆ ಪ್ರಾಬ್ಲಮ್ ಆಗಿದೆ, ಈಗ ತಾನೇ ಸರ್ಜರಿ ಮುಗ್ದಿದೆ, ಸೊ ಆದ್ರಿಂದ ಬರಕ್ಕಾಗಿಲ್ಲ ಆರೋಪಿ ಅಂತ ಹೇಳ್ಬಿಟ್ಟು ನಾವು ಎಕ್ಸಂಪ್ಷನ್ ಅಪ್ಲಿಕೇಶನ್ ಹಾಕಿ ಎಕ್ಸಂಪ್ಷನ್ ತಗೊಬೋದು ಕೋರ್ಟಲ್ಲಿ.
ಹ್ಮ್ ಹ್ಮ್
ಅದು ಒಂದಿದೆ. ಬಟ್ ಅವ್ರು ಬರೋದು ಆದಷ್ಟು ಕೇಸಿಗೆ ಬೇಗ ಬಂದು ಮುಗಿಸ್ಕೊಳ್ಳೋದು ಬೆಟರ್ ಅಂತ ನನ್ನ ಪ್ರಕಾರ.
ಓಕೆ, ಬೇಗ.
ಬೇಗ ಬೇಗ ಬಂದ್ರೆ ಬೇಗ ಮುಗಿಯುತ್ತೆ. ಯಾಕಂದ್ರೆ ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದ ಜಾಸ್ತಿ ಅದನ್ನ ಎಲಾಬ್ರೇಟ್ ಮಾಡ್ಲಿಕ್ಕೆ ಹೋಗಲ್ಲ.
ಓಕೆ.
ಒಂದ್ ವರ್ಷ ಒಂದೂವರೆ ವರ್ಷ ಒಳಗಡೆ ಮುಗಿಯುವಂತ case.
Sir, usually murder case ಅಂತ ಬಂದಾಗ ಈಗ ಸೆಲೆಬ್ರಿಟಿನ ಬಿಟ್ಟು ಆ, ಪಕ್ಕಕ್ಕಿಟ್ಟು ನಾರ್ಮಲ್ ಮರ್ಡರ್ ಕೇಸ್ಗಳೆಲ್ಲ ಎಷ್ಟು ದಿನ ನಡೆಯುತ್ತೆ?
ಒಂದು ಎರಡರಿಂದ ಎರಡೂವರೆ ವರ್ಷ.
ಓಕೆ, ಆದಷ್ಟು ಬೇಗ ನಡೆಯುತ್ತೆ. ಈಗ ಸಿವಿಲ್ ತರ ಲೇಟ್ ಆಗಲ್ಲ.
ಲೇಟ್ ಆಗಲ್ಲ ಅಂದ್ರೆ ಈ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅಲ್ಲಿ ಇರುತ್ತೆ sessions case, special S S C ಅಂತ ಕರೀತಾರೆ.
ಓಕೆ.
ಇನ್ನು ಮಿಕ್ಕಿದವೆಲ್ಲ ಸಿ ಸಿ ಕ್ರಿಮಿನಲ್ ಕೇಸ್ಗಳು ಆಗಿರ್ತವೆ.
ಹ್ಮ್ ಹ್ಮ್
ಸೊ ಇದು ಬೇಗ ನಡೆಯುವಂತ ಕೇಸ್ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅಲ್ಲಿ ಇರೋದ್ರಿಂದ, ಆ, ಇದನ್ನ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ನಲ್ಲಿ ರೆಫರ್ ಮಾಡಿರೋದ್ರಿಂದ ಬೇಗ ನಡೆಯುತ್ತೆ ಇದು ಕೇಸು, ನಡೆದು ಬೇಗ ಮುಗಿಯುತ್ತೆ.
ಹ್ಮ್ ಹಾ, ಯೂಶಲಿ ನಾವು ಕೋರ್ಟ್ ಅಂದ ತಕ್ಷಣನೇ ಈಗ ನಾರ್ಮಲ್ ಸಿವಿಲ್ ಕೇಸ್ಗಳೆಲ್ಲ ಹತ್ತು ವರ್ಷ, ಹದಿನೈದು ವರ್ಷ, ಆ, ಆರು ವರ್ಷ ಈ ತರ ಎಲ್ಲ ನಡೆದಿದೆ.
ಹ್ಮ್ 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 ಇಲ್ಲ, ಇದರಲ್ಲಿ ಆ ತರ ಆಗುವಂತ ಸಾಧ್ಯತೆ ಇಲ್ಲ.
ಸೊ ಅದಕ್ಕೆ ಪ್ರಶ್ನೆ ಮಾಡಿದೆ.
ಅದು ಡಿಪೆಂಡ್ ಅಪಾನ್ the advocates ಇರ್ತಾರೆ.
ಹ್ಮ್
ಈಗ ಕೇಸ್ ಕನ್ವಿಕ್ಷನ್ ಆಗುತ್ತಂತ ಬೇ ಅಂತ ನಮಗ್ ಗೊತ್ತಾಗ್ಬಿಟ್ರೆ ವಕೀಲರು ಗೊತ್ತಾಗುತ್ತೆ ಮುಂಚೆನೆ ಕನ್ವಿಕ್ಷನ್ ಆಗುತ್ತಂತ.
ಹ್ಮ್ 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 ಓಕೆ.
ಸೊ ಅಂತ ಕೇಸ್ಗಳಲ್ಲಿ ಜಾಸ್ತಿ ಎಲಾಬ್ರೇಟ್ ಮಾಡುವಂತ ಚಾನ್ಸಸ್ ಇರ್ತದೆ, ಜಾಸ್ತಿ ಎಳೆಯುವಂತ ಚಾನ್ಸಸ್ ನಾವೇ ಬೇಕಂತಾನೆ ಮಾಡ್ತೀವಿ.
ಹಾ ಓಕೆ ಓಕೆ
ಈಗ ಆ ಕೇಸಲ್ಲಿ ಕನ್ವಿಕ್ಷನ್ ಆಗುತ್ತೆ, ಅವನ ನೇಣಗ್ ಹಾಕ್ತಾರೆ ಅಂತ ಹೇಳಿದ್ರೆ ಅವನ ಇನ್ನ ಸ್ವಲ್ಪ ದಿನ ಬದುಕಿಸೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ.
ಹ್ಮ್ ಜವಾಬ್ದಾರಿ, ಡಿಫೆನ್ಸ್, ಎಸ್ ಡಿಫೆನ್ಸ್ ಲಾಯರ್.
ಸೊ ಆದ್ರಿಂದ ಅದ್ ಮಾಡ್ಕೊಂತೀವಿ.
ಹ್ಮ್
ಸೊ ಇನ್ ಕೇಸ್ ಇದ್ರಲ್ಲಿ ಏನಾದ್ರು ಕನ್ವಿಕ್ಷನ್ ಆಗೋ ಚಾನ್ಸಸ್ ಇದ್ರೆ ಆಗಲ್ಲ, ninety five percent to ninety nine percent ಇದು ಅಕ್ವಿಟ್ ಆಗುವಂತ ಕೇಸು.
ಹ್ಮ್ ಹ್ಮ್
ಆದ್ರೆ ನೆಕ್ಸ್ಟ್ ಏನ್ ಪ್ರೊಸೀಜರ್ ಅಂತ ಹೇಳಿದ್ರೆ, ಇಲ್ಲಿ ಏನಾದ್ರು ಸೆಷನ್ ಕೋರ್ಟ್ ಅಲ್ಲಿ ಕನ್ವಿಕ್ಷನ್ ಆಯ್ತು ಅಂತ ಹೇಳಿದ್ರೆ ಹೈಕೋರ್ಟ್ಗೆ ಅಪೀಲ್ ಮಾಡ್ಬೋದು ಈ ಕನ್ವಿಕ್ಷನ್ ಆಗಿರೋ ಜಡ್ಜ್ಮೆಂಟ್ ನ ಇಟ್ಕೊಂಡು.
ಹ್ಮ್ ಓಕೆ
ಹೈಕೋರ್ಟ್ ಅಲ್ಲಿನೂ ಆ ಸೆಷನ್ಸ್ ಕೋರ್ಟ್ ಜಡ್ಜ್ಮೆಂಟ್ ನ ಅಪ್ಹೋಲ್ಡ್ ಮಾಡಿದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು ಇದನ್ನ ಇಟ್ಕೊಂಡು.
ಓಕೆ ಓಕೆ
ಸುಪ್ರೀಂ ಕೋರ್ಟ್ ತಿರ್ಗಾ ಅದನ್ನ ಹೈಕೋರ್ಟ್ ಜಡ್ಜ್ಮೆಂಟ್ ನ ಅಪ್ಹೋಲ್ಡ್ ಮಾಡ್ತು ಅಂತ ತಿಳ್ಕೊಳ್ಳಿ.
ಹ್ಮ್
ನೆಕ್ಸ್ಟ್ ರಿವ್ಯೂ ಹಾಕ್ಬೋದು, ರಿವ್ಯೂ ಪಿಟಿಷನ್.
ಓ, ಆ ಥರ ಎಲ್ಲ ಆಪ್ಷನ್ ಇರುತ್ತಾ?
ಹೌದು, ರಿವ್ಯೂ ಅದನ್ನ ತಿರ್ಗಾ ರಿವ್ಯೂ ಮಾಡ್ತಾರೆ ಆ, ಬೇರೆ ಬೆಂಚ್.
ಹ್ಮ್ ಹ್ಮ್
ರಿವ್ಯೂನಲ್ಲೂ ಅದನ್ನ ತಿರ್ಗಾ ಎಲ್ಲ ಕರೆಕ್ಟ್ ಆಗಿ ಮಾಡಿದಾರ್ರಿ, sessions court, high court, supreme court ಎಲ್ಲ ಸರಿಯಾಗಿ ಮಾಡಿದೆ, ರಿವ್ಯೂ ಅಲ್ಲೂ ಅದೇ ಬಂತು ಅಂತ ಹೇಳಿದ್ರೆ
ಹ್ಮ್ ಏ ಮುಗೀತು.
ಹಾ
ಅವ್ರು ನೆಕ್ಸ್ಟ್ ಕ್ಯೂರೇಟಿವ್ ಪೆಟಿಷನ್ ಅಂತ ಫೈಲ್ ಮಾಡ್ತಾರೆ.
ಓಕೆ, ಬರೆದ್ರ.
ಕ್ಯೂರೇಟಿವ್ ಪೆಟಿಷನ್ ಅಲ್ಲೂ ಅದೇ ಅಪ್ಹೋಲ್ಡ್ ಆಯ್ತು ಅಂತ ಹೇಳಿದ್ರೆ, ಆರ್ಟಿಕಲ್ ಒನ್ ಸಿಕ್ಸ್ಟಿ ಒನ್ ಪ್ರಕಾರ ಆ, ಈಗ ಗವರ್ನರ್ ಯಾರು ಇರ್ತಾರೆ, ನಮ್ಮ ಸ್ಟೇಟ್ನ ಗವರ್ನರ್, ಅವ್ರಿಗೆ ಮರ್ಸಿ ಪೆಟಿಷನ್ ಫೈಲ್ ಮಾಡ್ಬೋದು.
ಹ್ಮ್
ನಾವು ಈ ಥರ ತಪ್ಪು ಮಾಡಿದ್ದೀವಿ, ಇನ್ನೊಂದು ಟೈಮ್ ಈ ಥರ ಆಗಲ್ಲ, ನಮಗೆ ಮರ್ಸಿ ಮಾಫಿ ಮಾಡಿ ಬಿಟ್ಬಿಡಿ, ಅಥವಾ ಡೆತ್ ಕ್ಯಾಪಿಟಲ್ ಪನಿಷ್ಮೆಂಟ್ ಏನಾದರೂ ಆಗಿದ್ರೆ ಅದನ್ನ ಲೈಫ್ ಟೈಮ್ ಇಂಪ್ರಿಸನ್ಮೆಂಟ್ಗೆ ಟರ್ನ್ ಮಾಡೋದಂತ.
ಹ್ಮ್
ಒಂದು ವೇಳೆ one sixty one article of constitution article ಪ್ರಕಾರ ಅವರು ಏನಾದರೂ ಮಾಫಿ ಮಾಡಿಲ್ಲ ಅಂತ ಹೇಳಿದ್ರೆ ಇನ್ನೊಂದು ಆಪ್ಷನ್ ಇದೆ ಆರ್ಟಿಕಲ್ ಸೆವೆಂಟಿ ಟೂ ಪ್ರಕಾರ ಪ್ರೆಸಿಡೆಂಟ್ ಪ್ಲೀ ಅಂತ.
ಹ್ಮ್ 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 ಓಕೆ.
ಪ್ರೆಸಿಡೆಂಟ್ಗೆ ಅದನ್ನ ಸಲ್ಲಿಸ್ತಾರೆ.
ಹ್ಮ್ ಹ್ಮ್
ಅದೇ ಅಲ್ಲಿನೂ ಏನಾದರೂ ಇದು ಮಾಡಿದ್ರೆ ಫೈನಲ್ ಆಗಿ ನೇಣಿಗೆ ಹಾಕ್ ಹಾಕ್ತಾರೆ ಯೂಶಲಿ ಇಂಥ ಮರ್ಡರ್ ಕೇಸಸ್ಗಳಲ್ಲಿ ಇನ್ ಕೇಸ್ ಕನ್ವಿಕ್ಷನ್ ಆದರೆ.
ಹ್ಮ್ ಹಾಂ
ಬಟ್ darshan ಕೇಸು ಅಷ್ಟು ಸೀರಿಯಸ್ ಆಗಿ ಏನಿಲ್ಲ ನಮ್ಮ ಪ್ರಕಾರ, ಸೆಷನ್ಸ್ ಕೋರ್ಟಲ್ಲಿ ಅಕ್ವಿಟ್ ಆಗುವಂಥ ಕೇಸ್.
ಓಕೆ. ಅಲ್ಲ, ಈಗ ಜಡ್ಜ್ಮೆಂಟ್ ಅಂದ್ರೆ ಬ- ಜೀವಾವಧಿ ಶಿಕ್ಷೆನೂ ಇರುತ್ತಲ್ಲ, ಫೋರ್ಟೀನ್ ಇಯರ್ಸ್.
ಹೌದು, ಈ ಸೆಕ್ಷನ್ ತ್ರೀ not two ಅಲ್ಲಿ ಏನು ಹಾಕಿದಾರಲ್ವಾ, ಸೆಕ್ಷನ್ ತ್ರೀ not two ಅಲ್ಲಿ ಲೈಫ್ ಟೈಮ್ ಇಂಪ್ರಿಸನ್ಮೆಂಟ್ ಇದೆ, ಹ್ಯಾಂಗ್ ಟು ಡೆತ್ ಇದೆ, ಕ್ಯಾಪಿಟಲ್ ಪನಿಷ್ಮೆಂಟ್ ಅಂತ ಇದೆ ಈ ಸೆಕ್ಷನ್.
ಹ್ಮ್ ಓಕೆ, ಹಾ.
ಅದರಲ್ಲಿ bail ಆಗಿರೋದು ಹೈಕೋರ್ಟಲ್ಲಿ.
ಓ, ಅಂದ್ರೆ ಒಂದ್ ವೇಳೆ ಶಿಕ್ಷೆ ಆಯ್ತು ಅಂದ್ರೆ ಲೈಫ್ ಟೈಮ್ ಜೀವಾವಧಿ ಶಿಕ್ಷೆ.
ಲೈಫ್ ಟೈಮ್ ಇರುತ್ತೆ, ಜೀವಾವಧಿ.
ಅಂದ್ರೆ ಫೋರ್ಟೀನ್ ಇಯರ್ಸ್ ಏನ ಅನ್ಕೊಂಡ್ರೆ.
ಹೌದು, ಫೋರ್ಟೀನ್ ಇಯರ್ಸ್ ಇರುತ್ತೆ, ಫೋರ್ಟೀನ್ ಟು ಟ್ವೆಂಟಿ ಇಯರ್ಸ್ ಇರುತ್ತೆ, depend upon the judge and the judgement ಅದು.
ಹ್ಮ್ okay. ಹ್ಮ್
ಅಥವಾ ಕ್ಯಾಪಿಟಲ್ ಪನಿಷ್ಮೆಂಟ್ ಕೊಡ್ಬೋದು.
ಹ್ಮ್
ಅದು ಕ್ಯಾಪಿಟಲ್ ಪನಿಷ್ಮೆಂಟು ಅಬಾಲಿಷ್ ಆಗಿಲ್ಲ ನಮ್ಮ ದೇಶದಲ್ಲಿ, ಇನ್ನು ಇನ್ನೂ ಬದುಕಿದೆ.
ಓಕೆ. ಹ್ಮ್
ರೇರೆಸ್ಟ್ ಆಫ್ ರೇರ್ ಕೇಸಲ್ಲಿ ಕೊಡಬೇಕು ಅಂತ ಮಾನ್ಯ ಸುಪ್ರೀಂ ಕೋರ್ಟ್ ಹೇಳಿದೆ.
ಹ್ಮ್ ಹ್ಮ್
ಸೊ ಇಂಥ ಕೇಸ್ಗಳಲ್ಲಿ ಕೊಡೋದು ಕಮ್ಮಿ.
ಮೀನ್ಸ್ ಕ್ಯಾಪಿಟಲ್ ಪನಿಷ್ಮೆಂಟ್ ಅಂದ್ರೆ ಒಂದು ಸೆವೆನ್ ಇಯರ್ಸ್ ಆತಲ್ಲ?
ಕ್ಯಾಪಿಟಲ್ ಪನಿಷ್ಮೆಂಟ್ ಅಂದ್ರೆ ನೇಣಿಗೆ ಹಾಕೋದು.
ಓ, ಓಕೆ ಓಕೆ ಹಾ.
ಹ್ಮ್.